ಈ ಬಾಳೆ ಮತ್ತು ಅಡಿಕೆ ಸಿಪ್ಪೆಯ ನಿರ್ವಹಣೆ ಬಗ್ಗೆ ನಾವೊಂದು ಸಂಶೋಧನೆಯನ್ನು ಕೈಗೊಂಡಿದ್ವಿ. ಅಡಿಕೆಯಿಂದ ಬರುವಂತಹ ಸಿಪ್ಪೆ, ಅದರಲ್ಲಿ ನಾರಿನಾಂಶ ಇದೆ. ಅಡಿಕೆ ಸಿಪ್ಪೆಯಿಂದ ಪೇಪರ್ ಮಾಡಿಬಿಟ್ಟು ಪೇಪರ್ ಬ್ಯಾಗ್ಗಳು ತಯಾರು ಮಾಡೋದು ಆಯಿತು. ಆಮೇಲೆ ಪೇಪರ್ ಬ್ಯಾಗು, ಪೇಪರ್ ಪ್ಲೇಟ್ಗಳು, ಬಾಳೆ ದಿಂಡಿನಿಂದ ಭಾಳಷ್ಟು ಉಪಯುಕ್ತವಾದ ಉಪ ಉತ್ಪನ್ನಗಳು ಬರ್ತವೆ. ಅಡಿಕೆ, ಬಾಳೆ, ಕಬ್ಬು, ಕಳ್ಳಾರು ಇವೆಲ್ಲ ಇದಾವಲ್ಲ, ಈ ಪರಿಸರ ಸ್ನೇಹಿ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಒಂದು ತರಬೇತಿ ಕೊಡ್ತೀವಿ ಫಸ್ಟ್. ಅದನ್ನ ಬಾಳೆ ದಿಂಡಿನಿಂದ ನಾರನ್ನ ಹೇಗೆ ತ ಹೊರತೆಗಿಬೇಕು. ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸಣ್ಣಪಾಪಮ್ಮ ಕೆ ಜೆ, ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥರು, ಅಖಿಲ ಭಾರತ ಸಮನ್ವಯ ಸಂಶೋಧನಾ ಯೋಜನೆ ಕೃಷಿ ನಿರತ ಮಹಿಳೆ, ಕೃಷಿ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ನಾವು ಒಂದು ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆ ಅಡಿಯಲ್ಲಿ ಈ ಬಾಳೆ ಮತ್ತು ಅಡಿಕೆ ಸಿಪ್ಪೆಯ ನಿರ್ವಹಣೆ ಬಗ್ಗೆ ನಾವೊಂದು ಸಂಶೋಧನೆಯನ್ನು ಕೈಗೊಂಡಿದ್ವಿ. ಅದಕ್ಕೆ ಭಾರತ ಸರ್ಕಾರ ಮತ್ತು karnataka ಸರ್ಕಾರದಿಂದ ನಮಗೆ ಹಣಕಾಸಿನ ವ್ಯವಸ್ಥೆಯನ್ನು ನಮಗೆ ಕಲ್ಪಿಸಿಕೊಟ್ಟಿದ್ರು. ಇದರ ಮುಖ್ಯ ಉದ್ದೇಶ ಏನಂದ್ರೆ, ಈಗ ನಾವು ಈಗ ಅಡಿಕೆ ಎಷ್ಟು ಬೆಳೀತಾ ಇದ್ದೀವಿ, ಬಾಳೆ ಎಷ್ಟು ಬೆಳೀತಾ ಇದ್ದೀವಿ ಅಂತ ನಮ್ಗೆಲ್ಲರಿಗೂ ಗೊತ್ತೇ ಇದೆ. ಅಡಿಕೆಯಿಂದ ಬರುವಂತಹ ಸಿಪ್ಪೆ, ಅದರಲ್ಲಿ ನಾರಿನಾಂಶ ಇದೆ. ಆ ನಾರಿ ಆ ನಾರಿನಾಂಶ ಇರುವಂತಹ ಗುಣ ಗುಣಲಕ್ಷಣಗಳುಳ್ಳುವಂತಹ ನಾರು ಬೇರೆ ಬೇರೆ ಈಗ ಇಂಡಸ್ಟ್ರಿಯಲ್ ಅಪ್ಲಿಕೇಶನ್ಗೆ ತುಂಬ ಉಪಯುಕ್ತ ಆಗಿದೆ. ಅದರಲ್ಲಿ ನಮ್ಮ ಕೃಷಿ ವಿಶ್ವವಿದ್ಯಾಲಯದಲ್ಲಿ ನಾವೊಂದು ಲ್ಯಾಬ್ ಸೆಟಪ್ ಎಸ್ ಎಸ್ಟಾಬ್ಲಿಷ್ ಮಾಡಿದ್ದೀವಿ. ಆ ನಾರಿನ ಅಡಿಕೆ ಸಿಪ್ಪೆಯಿಂದ ಪೇಪರ್ ಮಾಡಿಬಿಟ್ಟು ಆ ಪೇಪರಿಂದ ಪೇಪರ್ ಬ್ಯಾಗ್ಗಳು ತಯಾರು ಮಾಡೋದು ಆಯಿತು. ಆಮೇಲೆ ಪೇಪರ್ ಬ್ಯಾಗು, ಪೇಪರ್ ಪ್ಲೇಟ್ಗಳು, ಅದೇ ರೀತಿ ಬಾಳೆ ದಿಂಡು, ಈ ಬಾಳೆ ದಿಂಡಿನಿಂದ ಭಾಳಷ್ಟು ಉಪಯುಕ್ತವಾದ ಉಪ ಉತ್ಪನ್ನಗಳು ಬರ್ತವೆ. ಅದೇನಂದ್ರೆ ಈಗ ಬಾಳೆ ದಿಂಡಿಂದ ನಾರು, ನಾರಿನಿಂದ ಬಾ ಬೇರೆ ಬೇರೆ ರೀತಿಯ ಈಗ ಜವಳಿ ಕ್ಷೇತ್ರದಲ್ಲಿ ಬಟ್ಟೆ ಉಪಯೋಗ ಬಟ್ಟೆ ಮಾಡ್ಬೋದು. ಅದೇ ರೀತಿ ಕರಕುಶಲ ವಸ್ತುಗಳನ್ನು ಭಾಳಷ್ಟು ಮಾಡ್ಬೋದು. ಅಂದರೆ ನಮ್ಮ ರೈತರು ಇದು ಏನಾಗಿದೆ, ಇದು ಅವರಿಗೆ ಮಾಹಿತಿ ಗೊತ್ತಿಲ್ಲ. ರೈತರಿಗಾಯಿತು, ನಮ್ಮ ಇಂಡಸ್ಟ್ರಿಯಲಿಸ್ಟಿಗಾಯ್ತು ಸರಿಯಾಗಿ ಅದರ ಸಂಶೋಧನೆ ಅದರಲ್ಲಿ ಏನು ಮಾಡಬೇಕು, ಯಾವ ಥರ ಅದನ್ನು ಸದ್ಬಳಕೆ ಮಾಡ್ಕೋಬೇಕು ಅನ್ನೋದೊಂದು ಮಾಹಿತಿ ಸರಿಯಾಗಿ ಗೊತ್ತಿಲ್ಲ. ಅದರಿಂದ ನಮ್ಮ ಕೃಷಿ ವಿಶ್ವವಿದ್ಯಾಲಯದಲ್ಲಿ ನಾವು ವ್ಯವಸ್ಥಿತವಾಗಿ ಸಂಶೋಧನೆಯನ್ನು ಸ ಕೈಗೊಂಡಿದ್ದೀವಿ. ಆ ಫಲಿತಾಂಶಗಳು ಏನು ಹೇಳ್ತವೆ ಅಂತಂದರೆ, ಆ ಒಂದು ಅಡಿಕೆ ಸಿಪ್ಪೆಯಿಂದ ನಾವು ಪೇಪರ್ ಮಾಡಿಬಿಟ್ಟು ಕಾಂಪೋಸಿಟು ಮಾಡ್ಬೋದು, ಸಂಯೋಜನೆಗಳು ಅಂತೀವಿ, ಅದನ್ನು ಮಾಡ್ಬೋದು, ಪೇಪರು ಮಾಡ್ಬೋದು. ಪೇಪರಿಂದ ನಾವು ಪೇಪರ್ ಪ್ಲೇಟು ಮತ್ತು ಪೇಪರ್ ಬ್ಯಾಗು ಇವೆರಡೇ ಮಾಡಿದರೆ ಸಾಕು, ನಮ್ಮಲ್ಲಿ ಪರಿಸರಕ್ಕೆ ಭಾಳಷ್ಟು ಪೂರಕವಾದಂತು. ಯಾಕಂದರೆ ಈಗ ಗೊತ್ತಿದೆ ಎಲ್ಲರಿಗೂ ಪ್ಲಾಸ್ಟಿಕ್ಕಿಂದ ಎಷ್ಟೆಲ್ಲ ಅನಾಹುತ ಆಗ್ತಾ ಇದೆ ಅಂತ. ಅದನ್ನೊಂದು ತಡೆಗಟ್ಟುವ ನಿಟ್ಟಿನಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಈಗ ಹೇರಳವಾಗಿ ಸಿಗ್ತಾ ಇದೆ ಅಡಿಕೆ ಸಿಪ್ಪೆ, ರೋಡಿಗೆಲ್ಲ ಬಿಸಾಕ್ತಾರೆ, ರೋಡಲ್ಲೆಲ್ಲ ಹಾಕ್ತಾರೆ. ಅಂಥದ್ರ ಬದಲಿ ನಾವು ಇದನ್ನ ಮೌಲ್ಯವರ್ಧನೆ ಮಾಡಿಬಿಟ್ಟು, ಸೂಕ್ತ ರೀತಿಯಲ್ಲಿ ಮೌಲ್ಯವರ್ಧನೆ ಮಾಡಿಬಿಟ್ಟು ಅದನ್ನೇ ನಾವು ಒಂದು ಪೇಪರ್ ಬ್ಯಾಗ್ ಮಾಡ್ಬೋದಲ್ವಾ, ಪೇಪರು ಪ್ಲೇಟ್ಗಳು ಮಾಡ್ಬೋದು. ಅದರಿಂದ ನಮಗೆ ಜೈ ಅದು ಜೈವಿಕ ವಿಘಟನೀಯ ಗುಣ ಹೊಂದಿದೆ, ಬೇಗ ಬಯೋಡಿಗ್ರೇಡೇಬಲ್ ಆಗೋಗುತ್ತೆ ಅದು. ಆ ಆ ಥರದ್ದು ಒಂದು ನಮ್ಮ ಪ್ರಮೋಷನ್ ಆ್ಯಕ್ಟಿವಿಟಿ ನಮ್ಮ ಈಗ ಯುವ ಪೀಳಿಗೆ, ನಮ್ಮ ಏನು ಸ್ಟೂಡೆಂಟ್ಸು ಅವರೇನು ಆಫ್ಟರ್ ಡಿಗ್ರಿ ಮುಗಿಸಿದ ಮೇಲೆ ಬೇರೆ ಯಾವುದೋ ಒಂದು ಕಾರ್ಯದಲ್ಲಿ ನಿರತರಾಗದೆ ಈ ಥರದ್ದೊಂದು ತಾವೇ ಒಂದು ಸ್ಟಾರ್ಟಪ್ ಮಾಡ್ಕೋಬೋದು. ಸ್ಟಾರ್ಟಪ್. ಆಮೇಲೆ ನಮ್ಮ ರೈತ ಮಹಿಳೆಯರು ತಮ್ಮ ಹೊಲದಲ್ಲಿ ಈಗ ಒಂದು ಎಕರೆ ಬಾಳೆ ಬೆಳೀತಾ ಇದ್ದೀವಿ ಅಂತ ತಿಳ್ಕೊಂಡ್ರೆ ಆ ಬಾಳೆಯಿಂದ ನಾರು ತೆಗೆದ್ಬಿಟ್ಟು ನಾರಿನಿಂದ ಅವ್ರ ಕರಕುಶಲ ವಸ್ತುಗಳು ಅವೆಲ್ಲ ಎಕ್ಸ್ಪೋರ್ಟ್ ಕ್ವಾಲಿಟಿ ಇರ್ತವೆ. ಕರಕುಶಲ ಈಗ ಬ್ಯಾಗ್ಗಳಾಯ್ತು, ಪರ್ಸ್ ಆಯ್ತು, ಪೌಚ್ ಆಯ್ತು, ಲ್ಯಾಪ್ಟಾಪ್ ಬ್ಯಾಗ್ಗಳು, ಇವೆಲ್ಲ ಪರಿಸರ ಸ್ನೇಹಿ ವಸ್ತುಗಳನ್ನ ಉಪಯೋಗ ಮಾಡ್ಕೋಬೋದು. ಅದನ್ನ ನಾವು ಈಗ ಕೈಮಗ್ಗದಲ್ಲಿ ತಯಾರಿಸ್ಬೋದು, ವಿದ್ಯುತ್ ಚಾಲಿತ ಮಗ್ಗದಲ್ಲಿ ತಯಾರಿಸ್ಬೋದು. ಅದು ಮೊದಲೇದಾಗಿ ನಾವೇನಂದ್ರೆ ನಮ್ಮ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಒಂದು ತರಬೇತಿ ಕೊಡ್ತೀವಿ ಫಸ್ಟ್. ಅದನ್ನ ಬಾಳೆ ದಿಂಡಿನಿಂದ ನಾರನ್ನ ಹೇಗೆ ತ ಹೊರತೆಗಿಬೇಕು, ಹೊರತೆಗೆದಂಥ ನಾರನ್ನ ಹೇಗೆ ಸಂಸ್ಕರಣೆ ಮಾಡಬೇಕು, ಸಂಸ್ಕರಣೆ ಮಾಡಿದ ಮೇಲೆ ಅದಕ್ಕೆ ಮೌಲ್ಯವರ್ಧನೆ ಹೇಗೆ ಕೊಡಬೇಕು, ಈ ಥರ ವಿವಿಧ ಹಂತಗಳಲ್ಲಿ ನಾವು ತರಬೇತಿ ಕೊಡ್ತೀವಿ. ತರಬೇತಿ ಕೊಟ್ಟಿದ ಮೇಲೆ ಅವು ಮಾರ್ಕೆಟಿಂಗ್ ಲಿಂಕೇಜನ್ನು ನಾವು ಕಲ್ಪ ಕಲ್ಪಿಸ್ತೀವಿ ಆ ಥರದ್ದು. ಅದೇ ನಿಟ್ಟಿನಲ್ಲಿ ಈವನ್ ಅಡಿಕೆ ಸಿಪ್ಪೆನೂ ಆಯಿತು, ಆಮೇಲೆ ಕಬ್ಬಿನ ಸಿಪ್ಪೆನೂ ಮಾಡಿದ್ದೀವಿ ನಾವು. ನಮ್ದೇನು ಒಂದು ಅಂದರೆ ಈ ಕೃಷಿ ತ್ಯಾಜ್ಯಗಳು, ಈ ಕೃತಿ ಕೃಷಿ ತ್ಯಾಜ್ಯಗಳಾದಂತಹ ಅಡಿಕೆ, ಬಾಳೆ, ಕಬ್ಬು, ಕಳ್ಳಾರು ಇವೆಲ್ಲ ಇದಾವಲ್ಲ, ಈ ಪರಿಸರ ಸ್ನೇಹಿ ಇವು ಈ ಪರಿಸರ ಸ್ನೇಹಿ ಒಂದು ನಾರುನ ಗುಣ ಗುಣವುಳ್ಳಂತಹ ಈ ವಸ್ತುಗಳನ್ನ ನಾವು ಸಮರ್ಪಕವಾಗಿ ಮರುಬಳಕೆ ಮಾಡಿಕೊಂಡು ಮೌಲ್ಯ ಸೂಕ್ತ ರೀತಿಯಲ್ಲಿ ಮೌಲ್ಯವರ್ಧನೆ ಮಾಡಿ ಆ ಒಂದು ನಮ್ಮ ಪರಿಸರಕ್ಕೆ ಗ್ರೀನ್ ಎನ್ವಿರಾನ್ಮೆಂಟ್ ಅಂತ ಹೇಳ್ತೀವಲ್ಲ, ಅದನ್ನ ನಾವು ಪ್ರಮೋಷನ್ ಮಾಡ್ಬೋದು ಅಂತ. ಅದೇ ರೀತಿ ನಮ್ಮ ರೈತರ ಆದಾಯನೂ ಸಹ ನಾವು ದ್ವಿಗುಣಗೊಳಿಸ್ಕೊಳ್ಬೋದು ಅಂತ ನಾನು ಈ ಮೂಲಕ ಈ ಮೂಲಕ ಹೇಳ್ತೀನಿ.
ಮತ್ತೆ ಟ್ರೈನಿಂಗ್ ಯಾರ್ಯಾರು ಅರ್ಹತೆ ಇದ್ದಾರೆ ಮತ್ತೆ ಎಲ್ಲಿ ಪಡೆಯೋದು, ಅದಾದ್ಮೇಲೆ ಮಷಿನ್ನ ನೀವೇ ಪ್ರೊವೈಡ್ ಮಾಡ್ತೀರಾ ಏನಂತ, ಅದು ಹೆಂಗಿರುತ್ತೆ ಫೆಸಿಲಿಟಿ ಅಂತ?
ಆ ಈಗ ಟ್ರೈನಿಂಗ್ ಅರ್ಹತೆ ಅಂತ ಏನಿಲ್ಲ, ನಾವು ವಿದ್ಯಾವಂತರು ಇದನ್ನು ಕಲಿಬೋದು, ವಿದ್ಯಾವಂತರು ಕಲಿಬೋದು. ಒಂದಂದ್ರೆ ನಮಗೇನು ನಾವು ಈ ಥರ ಆಸಕ್ತಿ ಇದೆ, ನಮ್ಗೆ ಈ ಥರ ಟ್ರೈನಿಂಗ್ ಕೊಡಿ ಅಂತ ಮೊದಲು ಅಪ್ರೋಚ್ ಮಾಡಬೇಕು ನಮ್ಮ ವಿಶ್ವವಿದ್ಯಾಲಯಕ್ಕೆ, ನಮ್ಮ ಕೃಷಿ ವಿಶ್ವವಿದ್ಯಾಲಯಕ್ಕೆ ಸಂಶೋಧನಾ ನಿರ್ದೇಶಕರಿಗೆ ಅಪ್ರೋಚ್ ಮಾಡಿದ್ರೆ ಆಯಿತು. ನಮ್ಮ ಒಂದು ಅಖಿಲ ಭಾರತ ಸಮನ್ವಯ ಸಂಶೋಧನೆ ಯೋಜನೆ ಕೃಷಿ ನಿರತ ಮಹಿಳೆ ಅಂತಿದೆಯಲ್ಲ, ಆ ನಾನು ಮುಖ್ಯಸ್ಥಳಾಗಿ ಕೆಲಸ ಮಾಡ್ತೀನಿ, ನಮಗೆ ಅಪ್ರೋಚ್ ಮಾಡಿದ್ರು ನಾವೊಂದು ಸೂಕ್ತವಾದ ರೀತಿಯಲ್ಲಿ ಐದು ದಿನದ ತರಬೇತಿ ಬೇಕಾ ಅವರಿಗೆ, ಹತ್ತು ದಿನದ ತರಬೇತಿ ಬೇಕಾ ಅಂತೆಲ್ಲ ಕೊಡ ಕೊಡ್ತೀವಿ. ಅವರಿಗೆ ಇಲ್ಲೇ ಸ್ಟೇ ಮಾಡಿಬಿಟ್ಟು, ನಮ್ಮಲ್ಲಿ ಹಾಸ್ಟೆಲ್ಸ್ ಇದ್ದಾವೆ, ರೈತರು ಇಲ್ಲೇ ಬಂದು ತಂಗ್ಬಿಟ್ಟು ಅದನ್ನ ವ್ಯವಸ್ಥಿತವಾಗಿ ಒಂದು ಟ್ರೈನಿಂಗನ್ನು ನಾವು ಕೊಡ್ತೀವಿ ಅವರಿಗೆ.
ಅದು ಏಜ್ ಲಿಮಿಟ್ ಏನಾಗಿದೆ ಮೇಡಮ್?
ಏಜ್ ಲಿಮಿಟ್ ಯಾವ ಥರ ಇಲ್ಲ, ಮಹಿಳೆಯರಿಗೆ ಅಂತ ಇಲ್ಲ, ಏಜ್ ಲಿಮಿಟ್ ಇಲ್ಲ.
ಮತ್ತೆ ಮಹಿಳೆಯರಿಗೆ ಅಷ್ಟೇ?
ಯಾರೇ ಒಬ್ಬ ಆಸಕ್ತ ರೈತ, ರೈತ ಮಹಿಳೆ, ಅದೇ ರೀತಿ ಒಬ್ಬ ಉದ್ಯಮೆದಾರರು, ಯಾರೇ ಒಬ್ಬ ಉದ್ಯಮೆದಾರರು ಬಂದ್ರೂ ನಾವು ಅವರಿಗೆ ತರಬೇತಿ ಕೊಡಲಿಕ್ಕೆ ನಾವು ರೆಡಿ ಇದ್ದೀವಿ.
ಓಕೆ, ಈಗ ಆ, ಕಬ್ಬಿನ ನಾರು ಪ್ಲಸ್ ಅಡಿಕೆ ಸಿಪ್ಪೆದು ಪ್ಲೇಟ್ ಮಾಡಿದ್ದೀರಾ, ಆಮೇಲೆ ಬ್ಯಾಗ್ ಮಾಡಿದ್ದೀರಾ, ಅದ್ರ ಕಾಸ್ಟ್ ಎಷ್ಟಾಗಿದೆ? ಕಾಸ್ಟಿಂಗ್ ರೇಟ್ ಮಾರ್ಕೆಟ್ ಅಷ್ಟೇ ಇದೆಯಾ, ಜಾಸ್ತಿ ಆಗಿದೆಯಾ, ನೆಕ್ಸ್ಟ್ ಫ್ಯೂಚರಲ್ಲಿ ಕಡಿಮೆ ಆಗ್ಬೋದಾ ಅಂತ?
ಈಗ ಮೊದಲನೇದಾಗಿ ಇದು ಪರಿಸರ ಸ್ನೇಹಿ ವಸ್ತುಗಳು. ಯಾವುದೇ ಒಂದು ಪರಿಸರ ಸ್ನೇಹಿದು ಮಾಡಬೇಕಾದ್ರೆ ಕಾಸ್ಟ್ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಜಾಸ್ತಿನೇ ಇರುತ್ತೆ. ಪ್ಲಾಸ್ಟಿಕ್ಕಿಗೂ ನಾವು ಈಗ ಪೇಪರ್ಗೂ ತುಂಬಾನೇ ವ್ಯತ್ಯಾಸ, ಹಾಗಾಗಿ ಟ್ವೆಂಟಿ ಫೈವ್ ಪರ್ಸೆಂಟ್ ಕಾಸ್ಟ್ ಜಾಸ್ತಿ ಇರುತ್ತೆ. ಈಗ ನಲವತ್ತು, ಈಗ ನೋಡಿ ಪೇಪರ್ ಪ್ಲೇಟು ಒಂದು ನಲವತ್ತು ಪ್ಯಾಕೆಟದ್ದು ಒಂದು ಪೇಪರ್ ಪ್ಲೇಟ್ ಮಾರ್ಕೆಟಲ್ಲಿ ನಲವತ್ತೈದು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಿವರೆಗೂ ಇದೆ. ಬಟ್ ನಮ್ಮಲ್ಲಿ ಏನಾಗುತ್ತೆ, ನಮ್ದು ಎಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ ಆ ಥರದ್ದು ಮಾಡ್ತೀವಿ. ಅಂದರೆ at least twenty five to thirty percent ಜಾಸ್ತಿ ಆಗುತ್ತೆ ಕಾಸ್ಟ್. ಕಾಸ್ಟ್ ಎಫೆಕ್ಟಿವ್ ಮೋರೋವರ್ ಇದು ಕ್ಲಾಸಿಕ್ ಮೆಟೀರಿಯಲ್, ಪರಿಸರ ಪೂರಕವಾದಂತಹ ಮೆಟೀರಿಯಲ್ ಅಲ್ವಾ? ಇಂಥವನ್ನು ಪ್ರಮೋಟ್ ಮಾಡಬೇಕು ನಾವು. ಅಂದರೆ ಮುಂಬರುವ ದಿನಗಳಲ್ಲಿ ಆಗುವಂತಹ ಪರಿಸರದಲ್ಲಿ ಆಗುವಂತಹ ಅನಾಹುತಗಳನ್ನ ತಪ್ಪಿಸ್ಲಿಕ್ಕೆ ಈ ಥರ ಪರಿಸರ ಪೂರಕವಾದಂತಹ ವಸ್ತುಗಳನ್ನ ನಾವು ತಯಾರು ಮಾಡಿದರೆ ಆಟೋಮೆಟಿಕಲಿ ಕನ್ಸ್ಯೂಮರ್ಸ್ ಅದನ್ನು ತಗೋತಾರೆ. ಈಗ ನಾವೇ ಪ್ಲಾಸ್ಟಿಕ್ ಅವ್ರ ಕಡೆ ಕೊಟ್ಟರೆ ಯಾರೂ ಅವರು ಬೇಡ ಅನ್ನಲ್ಲ. ನಾವೇ ಅದನ್ನು ಮ್ಯಾನುಫ್ಯಾಕ್ಚರ್ ಮಾಡೋದೇ ನಿಲ್ಲಿಸ್ಬಿಟ್ರೆ ಅವ್ರು ಎಲ್ಲಿಗೆ ಹೋಗ್ತಾರೆ? ಈ ಥರದ್ದಕ್ಕೆ ನಾವು ಎನ್ಕರೇಜ್ಮೆಂಟ್ ಕೊಡಬೇಕು ಅಂತೇಳಿ ನಾವು ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind twenty four into seven channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.